Hello friends, welcome back to my channel. Good morning friends. ಇವತ್ತು ಬ್ರೇಕ್ಫಾಸ್ಟಿಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪೆಲ್ಲ ಇತ್ತು. ಸೊ ಹಾಗಾಗಿ ಅದನ್ನೆಲ್ಲ ಹಾಕಿಬಿಟ್ಟು ಒಂದು ರೈಸ್ ಬಾತ್ಸ್ ಥರ ಮಾಡಿದ್ದೆ. ಅದನ್ನೇ ಇವತ್ತು ತುಂಬ ಸಿಂಪಲ್ ಬ್ರೇಕ್ಫಾಸ್ಟು. ಹಾಗೆ ಅದ್ರ ಜೊತೆ ಮೊಸರು ಬಜ್ಜಿ ಎಲ್ಲ ಏನೂ ಮಾಡಿಲ್ಲ, ನನಗೆ ಟೈಮ್ ಆಗಿಲ್ಲ, ಪಾಪು ಕೂಡ ಬೇಗ ಎದ್ಬಿಟ್ಲು, ಹಂಗಾಗಿ ಮತ್ತೇನು ಮಾಡೋಕ್ಕೋಗಿಲ್ಲ. ಜಸ್ಟ್ ಮೊಸರು ಹಾಗೇನೆ ನೆಂಚ್ಕೊಂಡು ತಿನ್ನೋಣ ಅಂತ. ಅದ್ರ ಜೊತೆಗೆ ಇವತ್ತೊಂದು ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು Dishwashing liquid. ನಿಮಗೆ ಪಾತ್ರೆ ತೊಳೆಯೋಕ್ಕೆ ನೀವು ವಿಮ್ ಎಲ್ಲ ಬರುತ್ತಲ್ಲ ಲಿಕ್ವಿಡು, ಆ ಥರನೇ ಇರುತ್ತೆ. ಬಟ್ ತುಂಬ ಕಡಿಮೆ ಪ್ರೈಸ್ಗೆ ನಿಮಗೆ ಐದು ಲೀಟ್ರ್ ಸಿಗುತ್ತೆ. ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡಿಬಿಟ್ಟು ಹೇಳ್ತಾ ಇರೋದು. ಇದು ನೋಡ್ಬೋದು, ತುಂಬ ತಿಕ್ಕಾಗಿದೆ ಲಿಕ್ವಿಡ್ ಕೂಡ. ಇದ್ರ ಲಿಂಕ್ ಬೇಕಂತಂದರೆ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕ ಚೆಕ್ ಮಾಡಿ. ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ನಿಮಗೆ. ಕಂಪ್ಯಾರಿಟಿವ್ಲಿ ಬೇರೆ ಎಲ್ಲ ಇದಕ್ಕಿಂತ ಕಂಪೇರ್ ಮಾಡಿಕೊಂಡ್ರೆ ನೀವು ಇದು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ಬಹಳ ದಿನದವರೆಗೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಪಾಪುಗೆಲ್ಲ ತಿಂಡಿ ಎಲ್ಲ ತಿನ್ನಿಸಿ ನಾನು ಕೂಡ ತಿಂಡಿ ತಿಂದು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾಪು ಇವಾಗ ಅವಳಷ್ಟಕ್ಕೆ ಆಟ ಆಡ್ಕೊಂಡಿದ್ದಾಳೆ, ಸ್ವಲ್ಪ ಹೊತ್ತು ಇಲ್ಲೇ ಆಟ ಆಡ್ಕೊಂಡಿರ್ತಾಳೆ. ಅಷ್ಟರಲ್ಲಿ ನಾನು ರೂಮೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅವಳು ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಬೇಗ ಮಲ್ಕೊಳ್ತಾಳೆ, ಅದಕ್ಕೋಸ್ಕರ ನಾನು ಬೇಗನೆ ರೂಮ್ ಕ್ಲೀನ್ ಮಾಡಿಕೊಂಡ್ರೆ ಆಮೇಲೆ ಮತ್ತೆ ಅವಳು ನಿದ್ದೆ ಮಾಡಿದ ನಂತರ ಬಂದು ಡಿಸ್ಟರ್ಬ್ ಮಾಡೋ ಅವಶ್ಯಕತೆ ಇರಲ್ಲ ಅಂತ ಬೇಗನೆ ಕ್ಲೀನ್ ಮಾಡಿ ಇಟ್ಕೊತೀನಿ. ಇವಾಗ ಹಾಗೆ ಒಂದು ಸ್ವಲ್ಪ ಕಿವಿ ಫ್ರೂಟ್ ಇತ್ತು ತಂದಿದ್ದು, ಅದನ್ನು ಒಂದು ಸ್ವಲ್ಪ ಕಟ್ ಮಾಡಿ ಕೊಡೋಣ ಪಾಪುಗೆ ಅಂತ ಅಂದ್ಕೊಂಡೆ. ಬಟ್ ಅವಳು ತಿನ್ನಲಿಲ್ಲ. ಸರಿ ಅಂತಂದ್ಬಿಟ್ಟು ಜ್ಯೂಸ್ ಮಾಡೋಣ ಅಂತ ಹೊರಟಿದ್ದೀನಿ. ಇವಾಗ ಸ್ವಲ್ಪ ಜ್ಯೂಸ್ ಮಾಡಬೇಕು. ಇವಾಗ ಒಂದೆರಡು ಹಣ್ಣಾಗಿತ್ತಷ್ಟೇ, ಆಮೇಲೆ ಇನ್ನೂ ಒಂದು ಹಣ್ಣಾಗಿರಲಿಲ್ಲ, ಹಾಗೆ ಇಟ್ಬಿಟ್ಟೆ. ಆಮೇಲೆ ಒಂದು ಹಣ್ಣಾದಾಗ ಚೆನ್ನಾಗಿರುತ್ತೆ ಅಂತ. ಸೊ ಕಿವಿ ಫ್ರೂಟ್ ಜ್ಯೂಸ್ ಕೂಡ ರೆಡಿ ಆಯಿತು, ತಣ್ಣ ಕುಡಿಯೋಕೆ ಚೆನ್ನಾಗಿರುತ್ತೆ.
Hello friends, welcome back friends. ಇವಾಗ ವಿಟ್ಲಕ್ಕೆ ಬಂದಿದ್ದೀವಿ, ಸ್ವಲ್ಪ ಕೆಲಸ ಇತ್ತು ಅಂತ. ಹಸ್ಬೆಂಡ್ ಇಲ್ಲೇ ಏನೋ ಹೋಗಿದ್ದಾರೆ. ಹಾಗೆ ಎಲ್ಲಿ ಬಂದೆ ನೀನು? ಹಾಂ, ಎಲ್ಲಿ ಬಂದದ್ದು? ಯಾವ್ದ್ರಲ್ಲಿ ಬಂದದ್ದು ನೀನು? ಏನೋ ಐಟಮ್ಸ್ ಎಲ್ಲ ಬೇಕಿತ್ತು ಮನೆಗೆ ತಗೊಳಕ್ಕೆ ಅಂತ ಹೋಗಿದ್ದಾರೆ. ಹಾಗೆ ಇಲ್ಲಿ ಕಬ್ ಜ್ಯೂಸ್ ಕುಡಿಯೋಣ ಅಂತ ಹೇಳಿದ್ರು, ಹಾಗಾಗಿ ಇವಾಗ ನಿಲ್ಲಿಸ್ತಿದ್ದೀವಿ ಇಲ್ಲಿ. ಹಾಗೆ ನಿಮ್ಗೊಂದು ಸಣ್ಣ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಬಂದಿದ್ವಿ ಅಲ್ವಾ, ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಣ ಅಂತ. ಅವಾಗ ಅವಾಗಲೇ ಮತ್ತೆ ಕಂಟಿನ್ಯೂ ಮಾಡಿ ಮಾಡಿರ್ಲಿಲ್ಲ ಕಂಟಿನ್ಯೂ ಮಾಡಿರ್ಲಿಲ್ಲ ಆಗ. ಹಾಗೆ ಇವಾಗ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ವಿಡಿಯೋಸ್ ಅಂತ. ಇವಳು ನೋಡಿ ಮೊಬೈಲ್ ಹೇಳ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾಳೆ ನೋಡಿ.
ಫ್ರೆಂಡ್ಸ್, ಇವಾಗಂತೂ ಏನು ಬಿಸಿಲು ಅಂತೀರಾ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಹನ್ನೊಂದು ಗಂಟೆ ಮೇಲಂತೂ ಹೊರಗಡೆ ಹೋದ್ರಂತೂ ಮತ್ತೆ ಕೇಳೋದು ಬೇಡ ನಮ್ಮ ಪರಿಸ್ಥಿತಿ. ಮನೆಗೆ ಬಂದಿದ್ದ ತಕ್ಷಣ ತುಂಬ ಸುಸ್ತಂತ ಅನ್ನಿಸ್ಬಿಡತ್ತೆ. ಹಾಗೆ ಇಲ್ಲಿ ಒಂದು ಕಬ್ನಾಲ್ ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿ ನಿಲ್ಸಿದೀವಿ, ಚೆನ್ನಾಗಿರತ್ತೆ ಅಂತ. ಹಾಗೆ ಕೆಲಸ ಎಲ್ಲ ಮುಗಿಸಿ ಬರೋವಷ್ಟರಲ್ಲಿ ಹನ್ನೆರಡೂವರೆ ಆಗಿಬಿಟ್ಟಿತ್ತು. ನಾವು ಹನ್ನೊಂದು ಗಂಟೆ ನಂತರ ಹೋಗಿದ್ದು. ಬಟ್ ಏನಂದರೆ ಒಂದು ಚಿಕ್ಕ ಪುಟ್ಟ ಕೆಲಸಗಳಿದ್ದಿತ್ತು, ಬೇಗನೆ ಮುಗ್ದೋಯ್ತು, ಹಾಗಾಗಿ ಬೇಗನೆ ಬಂದಿದ್ವಿ. ಈ ನನ್ನ ಮಗಳಂತೂ ಊಟ ಮಾಡಿಸ್ತೀನಿ ಬಾ ಅಂತಂದರೆ ಬರ್ತಾ ಇಲ್ಲ. ಅವಳಿಗೊಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದಿದ್ಲಲ್ವ ಕಬ್ನಾಲು, ಅದೊಂದು ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಆಗಿಬಿಟ್ಟಿತ್ತು. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಊಟ ಮಾಡ್ಸೋಣ ಅಂತ ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಆಮೇಲೆ ಈ ಜ್ಯೂಸೆಲ್ಲ ಕುಡಿದ್ರೆ ತುಂಬ ಬೇಗ ಹಸಿವು ಆಗಲ್ಲ ನೋಡಿ, ನಮಗೂ ಹಂಗೆ ಆಗಿಬಿಟ್ಟಿತ್ತು. ಕಬ್ನಲ್ಲಿ ಎಸ್ಪೆಷಲಿ ಕಬ್ನಲ್ಲಿ ಕುಡಿದ್ರೆ ನಮಗೆ ಬೇಗ ಹೊಟ್ಟೆ ಹಸಿ ಹಸಿವು ಗೊತ್ತಾಗಲ್ಲ.
ಸರಿ ಹಾಗೆ ಆಗಿರಬೇಕು ಅವಳಿಗೂ ಅಂತ ಅಂದ್ಕೊಂಡು ಸುಮ್ಮನಾದೆ. ಆ್ಯಂಡ್ ಇವಳು ನೋಡಿ, ಇವಳು ಕಾಲ್ಗೊಂದು ಬ್ಯಾಂಡೇಡ್ ಹಾಕಿದ್ದೀನಿ. ಏನಾಗ್ಬಿಟ್ಟಿದೆ ಅಂತಂದರೆ ಹಾಗೆ ಒಂದು ಸೊಳ್ಳೆ ಕಚ್ಚಿತ್ತು, ಅದನ್ನು ತುರಿಸಿ ತುರಿಸಿ ಒಂಥರ ಗಾಯ ಥರ ಮಾಡಿಬಿಟ್ಟಿದ್ಲು. ಹಾಗಾಗಿ ಅವಳು ಮತ್ತೆ ಮತ್ತೆ ತು ಕೆರ್ಕೊತಾಳೆ ಅಂತಂದ್ಬಿಟ್ಟು ನಾನು ಒಂದು ಬ್ಯಾಂಡೇಡ್ ಹಾಕಿದ್ದೆ. ಅವಳು ಬಬ್ಬು ಬಬ್ಬು ಅಂತ ಹೇಳ್ತಾ ಇದ್ದಾಳೆ. ಅವಳು ಕಂಡ ತಕ್ಷಣ ಅದನ್ನೇ ಹೇಳೋದು. ಇವಾಗ ಅದನ್ನು ಅಷ್ಟೇ ಒಂದು ಐದು ನಿಮಿಷಕ್ಕೆ ಕಿತ್ತಾಕ್ಬಿಡ್ತಾಳೆ. ಇವಾಗೇನೋ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದಾಳೆ, ಅವಳಿಗೆ ಗೊತ್ತಾಗಿಲ್ಲ, ಈ ಆಟ ಆಡೋದ್ರಲ್ಲಿ ಅದು ಮರ್ತೋಗ್ಬಿಟ್ಟಿದೆ. ನೆನಪಾದ್ರಂತೂ ಬಿಡಲ್ಲ, ಅದನ್ನು ಕಿತ್ತಾಕೆ ಹಾಕ್ತಾಳೆ. ಈ ಥರ ಹೀಗೆ ಇವಾಗ ಆಟ ಆಡ್ಕೊಂಡಿದ್ದಾಳೆ. ಸ್ವಲ್ಪ ಹೊತ್ತು ಅವಳ ಆಟ ಎಲ್ಲ ಆಗಿಬಿಟ್ಟು ಆಮೇಲೆ ಊಟ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಊಟ ಎಲ್ಲ ಆಗಿ ಆಮೇಲೆ ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿರಲಿಲ್ಲ. ಮತ್ತೆ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ನನಗೆ ಯಾಕೋ ತಲೆನೋವು ಥರ ಅನ್ನಿಸ್ತಾ ಇತ್ತು, ಬಿಸಿಲಿಗೆ ಹೋಗಿದ್ದಕ್ಕೋ ಏನೋ. ಒಂದೊಂದು ಸಲ ಈ ಥರ ಆಗುತ್ತೆ ನನಗೆ. ಬಿಸಿಲಿಗೆ ಹೋದರೆ ಸಡನ್ನಾಗಿ ಆಮೇಲೆ ಮನೆಗೆ ಬಂದಿದ ತಕ್ಷಣ ತಲೆ ಭಾರ ಆದಂಗಾಗಿ ತಲೆನೋವು ಬಂದುಬಿಡತ್ತೆ, ಯಾಕೋ ಗೊತ್ತಿಲ್ಲ. ಇತ್ತೀಚೆಗೆ ಎಸ್ಪೆಷಲಿ ತುಂಬ ಬಿಸಿಲಿಗೆ ಹೋದರೆ ಹಂಗಾಗುತ್ತೆ. ಎಷ್ಟೋ ನೀವು ಟೈಮ್ಗೆ ಹೋಗಿ ಎಲ್ಲೇ ಹೋಗಿ ನನಗೆ ಟೂ ಅವರ್ಸ್ಗೆ ಹೋದ್ರೂ ಬರುತ್ತೆ ಒಂದೊಂದು ಸಲ ತಲೆನೋವು. ಅದೇ ಥರ ಆಗಿಬಿಟ್ಟಿತ್ತು ಇವತ್ತು. ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಕಡಿಮೆ ಆಗುತ್ತೆ ಅಂತ ಮಲ್ಕೊಂಡ್ಬಿಟ್ಟಿದ್ದೆ. ಅಲ್ಲಿಗೆ ಪಾಪು ಕೂಡ ನಿದ್ದೆ ಮಾಡಿರೋದ್ರಿಂದ ನನಗೂ ಕೂಡ ಚೆನ್ನಾಗಿ ನಿದ್ದೆ ಬಂದುಬಿಡ್ತು. ಆಮೇಲೆ ಇವಾಗ ಪಾಪು ಕೂಡ ಎದ್ದ ನಂತರ ನಾಲ್ಕು ಗಂಟೆ ಹಾಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವಳು ಇವಾಗ ಆಟ ಆಡ್ತಾ ಇದ್ದಾಳೆ. ಅವಳ ಆಟ ಎಲ್ಲ ಆಗೋಷ್ಟರಲ್ಲಿ ನಾನು ಒಂದು ಸ್ವಲ್ಪ ಇಲ್ಲಿ ಬಾಳೆಹಣ್ಣಿತ್ತು, ಅದರಿಂದ ಪೋಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೇನು <laughs> ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀರಾ ಅಂತ ಅಂದ್ಕೊಂಬೇಡಿ, ಅಂದರೆ ಬಾಳೆಹಣ್ಣಿಂದನೂ ಬಜ್ಜಿ ಮಾಡ್ತಾರಾ ಅಂತ. ಇದು ಆ್ಯಕ್ಚುಲಿ ಈ ಬಾಳೆಹಣ್ಣಿಂದ ಮಾಡೋದಲ್ಲ, ನೇಂದ್ರ ಅಂತ ಬರುತ್ತೆ ಬಾಳೆಹಣ್ಣು, ಅದಕ್ಕೆ ಬಜ್ಜಿ ಮಾಡೋಕ್ಕೆ ಅಂತ ಈ ಕೇರಳ ಸೈಡಲ್ಲೆಲ್ಲ ತುಂಬಾ ಮಾಡ್ತಾರೆ. ಅದು ಬಾಳೆಹಣ್ಣಿಂದ ಮಾಡ್ಬೇಕು ಆ್ಯಕ್ಚುಲಿ. ಬಟ್ ನಮ್ಮ ಮಾವಂಗೆ ತುಂಬ ಇಷ್ಟ ಬಾಳೆಹಣ್ಣಿನ ಬಜ್ಜಿ. ಬಟ್ ಅದಕ್ಕೋಸ್ಕರ ಒಂದು ಸ್ವಲ್ಪ ಇದರಿಂದ ಮಾಡಿ ನೋಡೋಣ ಅಂತ ಟ್ರೈ ಮಾಡಿದ್ದು, ಚೆನ್ನಾಗೇ ಬಂದಿತ್ತು, ಪರವಾಗಿಲ್ಲ. ನನಗೆ ಆ್ಯಕ್ಚುಲಿ ಬಾಳೆಹಣ್ಣು ಬಜ್ಜಿಗಿಂತ ಬೇರೆ ಯಾವುದಾದ್ರೂ ಇಷ್ಟ ಆಗುತ್ತೆ ಜಾಸ್ತಿ. ಬಟ್ ನಾನು ಒಂದು ಸ್ವಲ್ಪ ಇದರದ್ದು ಕೂಡ ಮಾಡಿದ್ದೆ, ಮಾವಂಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಅದ್ರ ಜೊತೆ ಒಂದು ಸ್ವಲ್ಪ ಕಾಲಿಫ್ಲವರ್ ಇತ್ತು, ಅದ್ರನ್ನು ಕೂಡ ಸ್ವಲ್ಪ ಪಕೋಡ ಥರ ಮಾಡಿದ್ದೆ. ನಾರ್ಮಲ್ಲು ಈ ಗೋಬಿ ಮಂಚೂರಿಗೆಲ್ಲ ಮಾಡ್ತೀವಲ್ವ, ಅದೇ ಥರನೇ ಒಂದು ಸ್ವಲ್ಪ ಪಕೋಡ ಮಾಡಿದ್ದೆ. ಅದ್ರ ಜೊತೆಗೆ ಒಂಚೂರು ಬಾಳೆಹಣ್ಣಿಂದು ಕೂಡ ಮಾಡಿಕೊಂಡಿದ್ದೆ. ಈ ಥರ ಸಂಜೆ ಹೊತ್ತು ಈ ಥರ ಸ್ನ್ಯಾಕ್ಸ್ ಕೂಡ ಮಾಡಿಕೊಂಡೆ. ಅದನ್ನೇ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕೂಡ ಶೇರ್ ಮಾಡಿದ್ದೀನಿ. ಬಾಳೆಹಣ್ಣು ಆ್ಯಕ್ಚುಲಿ ನಾನು ಹೇಳ್ದೆ ಅಲ್ವ, ನೇಂದ್ರ ಬಾಳೆಹಣ್ಣಲ್ಲಿ ಮಾಡಬೇಕು. ಇದು ತುಂಬ ಮೆತ್ತನೆ ಇರುತ್ತೆ ಈ ಬಾಳೆಹಣ್ಣು ಕದಳಿ, ಅದು ಅದಕ್ಕೋಸ್ಕರ ಅಷ್ಟೇ. ಈ ಪಳಂ ಪೊಡಿ ಅಂತೇನೋ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಹೇಳಿದ್ದೀನೋ ಏನೋ ಅಂತ. ಆ ಥರ ಹೇಳೋದು ಕೇಳಿದ್ದೀನಿ ನಾನು. ಅದೇ ಇದು ತುಂಬ ಫೇಮಸ್ ಇದು ಕೇರಳದಲ್ಲೆಲ್ಲ ಈ ಥರ ಬಜ್ಜಿ ನಿಮಗೆ ಎಲ್ಲ ಕಡೆ ಸಿಗುತ್ತೆ, ಬಾಳೆಹಣ್ಣಿನ ಬಜ್ಜಿ. ಒಂಥರ ಚೆನ್ನಾಗಿರುತ್ತೆ, ಒಳಗಡೆ ಸ್ವಲ್ಪ ಸ್ವೀಟ್ ಆಗಿರುತ್ತೆ, ಹೊರಗಡೆಯಿಂದ ನಾರ್ಮಲ್ ಕೋಟಿಂಗ್ ಇರುತ್ತಲ್ವ ಅದೇ ಹಾಗೆ. ಅದು ಕೂಡ ರೆಡಿ ಆಯಿತು ಆಲ್ಮೋಸ್ಟ್, ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವತ್ತು ನಾನು ಒಂದು ಹೊಸ ರೆಸಿಪಿನ ಶೇರ್ ಮಾಡ್ತೀನಿ. ಇದು ಬಂದು ತೊಂಡೆಕಾಯಿ. ತುಂಬ ಕೆಲವೊಂದು ಸರಿ ಹಣ್ಣಾಗ್ಬಿಟ್ಟಿರುತ್ತೆ ನೋಡಿ, ಈ ಥರ ತುಂಬ ಹಣ್ಣಾಗಿರೋ ತೊಂಡೆಕಾಯಿನ ವೇಸ್ಟ್ ಮಾಡಬೇಕಾಗಿಲ್ಲ, ಅದರಿಂದ ಒಂದು ರುಚಿಯಾದ ಗೊಜ್ಜನ್ನು ಮಾಡ್ಬೋದು. ಅದು ಯಾವ ಥರ ಅಂತ ನಾನು ಇವತ್ತು ತೋರಿಸ್ತೀನಿ. ಹೋಪ್ ನಿಮಗಿದು ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ನೋಡಿ, ಈ ಥರ ಚೆನ್ನಾಗಿ ಹಣ್ಣಾಗಿರೋ ತೊಂಡೆಕಾಯಿನ ಇವಾಗ ನೀವು ಒಂದು ಸ್ವಲ್ಪ ಹಣ್ಣಾಗಿದೆ ಅಂತಂದು ಇಟ್ಬಿಟ್ರು ಒಂದು ಎರಡು ದಿನ ಆಗೋಗಿ ಚೆನ್ನಾಗಿ ಹಣ್ಣಾಗತ್ತೆ. ನೋಡಿ, ಇವಾಗ ಈ ಥರ ಹಣ್ಣಾಗಿರೋ ತೊಂಡೆಕಾಯಿನ ನೀಟಾಗಿ ಸಿಪ್ಪೆ ತಕ್ಕೊಬೇಕು. ನೋಡಿ, ಅದು ಕ್ಲೀನಾಗಿ ಬರುತ್ತೆ ಸಿಪ್ಪೆ. ಇದು ಆ್ಯಕ್ಚುಲಿ ನಾನು ಅಮ್ಮ ಮನೆಯಲ್ಲಿದ್ದಾಗ ಶೂಟ್ ಮಾಡಿರೋ ವಿಡಿಯೋ, ನನಗೆ ಅಪ್ಲೋಡ್ ಮಾಡೇ ಇರಲಿಲ್ಲ. ನಾನು ಹೊಸ ರೆಸಿಪಿ ಅಂತ ಅಂದ್ಬಿಟ್ಟು ಶೂಟ್ ಮಾಡಿದ್ದೆ.
ಬಟ್ ನನಗೆ ಎಲ್ಲೂ ಪೋಸ್ಟ್ ಮಾಡೋಕ್ಕೆ ಆಗಿರಲಿಲ್ಲ, ಮರ್ತೋಗ್ಬಿಟ್ಟಿತ್ತು. ಹಾಗೆ ನಿನ್ನೇನೋ ನೋಡ್ತಾ ಇದ್ದೆ, ಸರಿ ಈ ರೆಸಿಪಿ ಶೇರ್ ಮಾಡೇ ಇಲ್ವಲ್ಲ ಅಂತಂದ್ಬಿಟ್ಟು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಅಮ್ಮನ ಮನೆಗೆ ಹೋಗ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡ್ಬಿಡ್ಬೇಡಿ. ಸೊ ಜಸ್ಟ್ ವೀಡಿಯೋ ಮಾತ್ರ ಅಲ್ಲಿ ಮಾಡಿರೋದು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ. ಇವಾಗ ನೋಡಿ ಈ ಥರ ಸಿಪ್ಪೆ ಕ್ಲೀನಾಗಿ ಬರುತ್ತೆ, ತೆಳುವಾಗಿ ಚೆನ್ನಾಗಿ ಬರುತ್ತೆ ಅದು. ಸಿಪ್ಪೆ ಎಲ್ಲ ತೆಕ್ಕೊಂಡು ಈ ಥರ ಹಣ್ಣಾಗಿರೋದನ್ನು ಪಲ್ಪನ್ನು ಅದರದ್ದು ಅದನ್ನು ಈ ಥರ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಇದನ್ನು ಚೆನ್ನಾಗಿ ಸ್ವಲ್ಪ ಕಿವುಚ್ಕೊಳ್ಬೇಕು, ಅದು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಈ ಥರ ತೊಂಡೆಕಾಯಿನ ತೊಗೊಂಬಂದಿರ್ತೀವಿ, ಬಟ್ ಅದು ಹಣ್ಣಾಗ್ಬಿಟ್ಟಿದೆ ಅಂತ ಅದು ಸಾಂಬಾರಿಗೆಲ್ಲ ಹಾಕ್ಕೊಂಡ್ರು ಪಲ್ಯಕ್ಕೆಲ್ಲ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ. ತುಂಬ ಹಣ್ಣಾಗ್ಬಿಟ್ರೆ ಬೀಜ ಹಂಗೆ ಹಂಗೆ ಸಿಗುತ್ತೆ ಅಲ್ವಾ, ಅಷ್ಟು ಟೇಸ್ಟಿ ಅಂತ ಅನಿಸಲ್ಲ. ಬಟ್ ಈ ಥರ ಒಂದು ಗೊಜ್ಜು ಮಾಡಿಕೊಂಡ್ರೆ ನಿಮಗೆ ಊಟಕ್ಕೆ ಮೊಸರನ್ನದ ಜೊತೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿ. ಈ ಥರ ಕಿವುಚ್ಕೊಂಡಿರೋಂಥ ತೊಂಡೆಕಾಯಿಗೆ ಇವಾಗ ಇಲ್ಲಿ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆ ಹಾಕ್ಕೊಳ್ಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಕಿವುಚಿ ಅದರ ರಸನ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ತುಂಬ ದಪ್ಪಕ್ಕೆ ಬೇಕು ಅಂತ ಇಲ್ಲ, ಸ್ವಲ್ಪ ನೀರಾಗಿದ್ರೂ ಓಕೆ, ಏನೂ ಪರವಾಗಿಲ್ಲ. ಇವಾಗ ಅದರದ್ದು ರಸ ಚೆನ್ನಾಗಿ ಹಿಂಡಿ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ಇದಿನ್ನೇನು ಕುದಿ ಬರುತ್ತೆ ಅನ್ನೋ ಅಷ್ಟರಲ್ಲಿ ಇದಕ್ಕೆ ಎಷ್ಟು ಬೇಕು ನಿಮಗೆ ಖಾರ, ಖಾರದ ಪುಡಿ ಹಾಕ್ಕೋಬೋದು ನೀವು. ಎಷ್ಟು ಖಾರ ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ಖಾರದ ಪುಡಿ, ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ, ಇದಿಷ್ಟು ಹಾಕ್ಕೊಂಡು ಒಂದು ಕುದಿ ಬರೋ ತನಕ ಬಿಟ್ಬಿಡಿ. ಇದು ನಿಮಗೆ ಉಪ್ಪು, ಹುಳಿ, ಸಿಹಿ, ಖಾರ ಈ ಥರ ಕಾಂಬಿನೇಷನಲ್ಲಿ ಇರುತ್ತೆ. ಮೊಸರನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಇದನ್ನೇನೊಂದು ಕುದಿ ಬರುತ್ತೆ ಅನ್ನೋ ಅಷ್ಟರಲ್ಲಿ ನಾವು ಇಲ್ಲಿ ಸ್ಮ್ಯಾಶ್ ಮಾಡಿಟ್ಟಿರುವಂಥ ತೊಂಡೆಕಾಯಿ ಇದು ಪಲ್ಪನ್ನು ಹಾಕ್ತಾಯಿದ್ದೀವಿ. ಇದನ್ನು ಹಾಕ್ಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಲ್ವಾ, ಅದು ಅಷ್ಟು ಚೆನ್ನಾಗಿ ಟೇಸ್ಟ್ ಕೂಡ ಕೊಡುತ್ತೆ. ಈ ಹುಳಿ ಗೊಜ್ಜೆಲ್ಲ ನೋಡಿ ನೀವು ಜಾಸ್ತಿ ಕುದಿಸ್ದಂಗೆ ಅದು ಸ್ವಲ್ಪ ದಪ್ಪ ಆಗುತ್ತೆ ಕೂಡ, ಅದು ಟೇಸ್ಟ್ ಕೂಡ ಚೆನ್ನಾಗಾಗತ್ತೆ. ಅದೇ ರೀತಿ ಇದೆಲ್ಲ ಬೆಲ್ಲ ಎಲ್ಲ ಕರಗಿ ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ, ಒಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನೀವು ಒಂದ್ಸರಿ ರೆಸಿಪಿನ ಟ್ರೈ ಮಾಡಿ, ಆಮೇಲೆ ನಂಗೆ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ನೀವಂತೂ ಹಣ್ಣಾಗಿರೋ ತೊಂಡೆಕಾಯಿ ವೇಸ್ಟ್ ಮಾಡೋದೇ ಇಲ್ಲ, ಅಷ್ಟು ಚೆನ್ನಾಗಿ ಆಗತ್ತೆ ಇದು. ಸೊ ಈ ಥರ ನಿಮಗೆ ದಪ್ಪ ಬೇಕು, ಇನ್ನು ಕ್ವಾ ಥಿಕ್ನೆಸ್ ಜಾಸ್ತಿ ಬೇಕು ಅಂತಂದರೆ ನೀವು ಸ್ವಲ್ಪ ಹುಣಸೆಹಣ್ಣಿನ ರಸನ ಸ್ವಲ್ಪ ದಪ್ಪಕ್ಕೇ ಹಿಂಡ್ಕೊಂಡ್ರೆ ಆಯಿತು ಅಷ್ಟೇ. ಸ್ವೀಟು ಕೂಡ ಅಷ್ಟೇ ಒಂದು ಸ್ವಲ್ಪ ಹಾಕ್ಕೋಬೇಕು, ಇಲ್ಲ ಅಂತಂದರೆ ಹುಳಿ ಹುಳಿ ಅಂತ ಅನಿಸುತ್ತೆ. ಆ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಹುಳಿ, ಉಪ್ಪು, ಸಿಹಿ, ಖಾರ ಅದೆಲ್ಲ ಈಕ್ವಲಾಗಿ ಬ್ಯಾಲೆನ್ಸ್ ಆಗಿರಬೇಕು. ನೋಡಿ ಇವಾಗ ಬೆಲ್ಲ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿದ್ದೀವಿ ನಾವು, ಅದು ಸ್ವಲ್ಪ ಚೆನ್ನಾಗಿ ಸ್ವೀಟು ಇರಲಿ ಅಂತ ಅಂದ್ಬಿಟ್ಟು ಸ್ವೀಟ್ನೆಸ್ಸು ಕೂಡ ಖಾರಕ್ಕೆಲ್ಲ ಸರಿಯಾಗಿ ಇರಬೇಕು, ಅವಾಗ ಚೆನ್ನಾಗಾಗತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಇಂಗನ್ನು, ಇಂಗಿನ ನೀರು ಅಂದರೆ ಗಟ್ಟಿ ಇಂಗನ್ನು ಸ್ವಲ್ಪ ಕರಗಿಸಿ ಇಟ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀವಿ. ಇದಿಷ್ಟು ಆದ ನಂತರ ಇದಕ್ಕೊಂದು ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವು ಸೊಪ್ಪು ಹಾಕಿಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಊಟದ ಜೊತೆಗೆ ತುಂಬ ರುಚಿಯಾಗಿರುತ್ತೆ, ಮೊಸರನ್ನದ ಜೊತೆಗೆ ಎಲ್ಲ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.